Hi friends, welcome back to my channel. ನಾನು ನಿಮ್ಮ ಸವಿತಾ. ಇವತ್ತಿನ ರೆಸಿಪಿ ಬಂದು ಗಿಣ್ಣು ಮಾಡುವುದು ಹೇಗೆ ಎಂದು ತೋರಿಸುತ್ತೇನೆ ಈ ವಿಡಿಯೋದಲ್ಲಿ. ಮೊದಲಿಗೆ ನಾನು ಒಂದು 3/4 ಲೀಟ್ರಷ್ಟು ಗಿಣ್ಣಾಲು ತೊಗೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ಗಿಣ್ಣಲ್ಲಿ ಹಾಕ್ತೀನಿ, 3/4 ಲೀಟ್ರಷ್ಟು ಗಿಣ್ಣನ್ನ. ಈ ಹಾಲನ್ನ ಚೆನ್ನಾಗಿ ಕಾಯಿಸ್ಕೋಬೇಕು. ಈ ಹಾಲು ಚೆನ್ನಾಗಿ ಕಾಯೋಷ್ಟರಲ್ಲಿ ಇದಕ್ಕೆ ಒಂದು ಪಾವನಷ್ಟು ಅವಲಕ್ಕಿ ತೊಗೋತೀನಿ. ನೋಡಿ, ಹಾಲು ಇಷ್ಟು ಚೆನ್ನಾಗಿ ಮಳ್ತಿದೆ. ಈಗ ಮಳ್ಳುವಾಗ ಇದಕ್ಕೆ ಬೆಲ್ಲ ಸೇರಿಸ್ತೀನಿ. ಎಷ್ಟು ಕ್ವಾಂಟಿಟಿ ಗೊತ್ತಾಗುತ್ತಲ್ಲ ಅಷ್ಟು ಹಾಕೊಳ್ಳೋಣ ಬೆಲ್ಲನ. ನಾನು ಒಂದಿಷ್ಟು ತೊಗೊಂಡಿದ್ದೀನಿ. ಬೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಕುದಿಬೇಕು. ಇದು ಚೆನ್ನಾಗಿ ಮಳ್ಳುತ್ತೆ. ಈ ಗಿಣ್ಣಾಲಲ್ಲಿ ಮೊದಲನೇ ದಿವಸದ ಹಾಲಲ್ಲೂ ಒಂಥರ ಸ್ವೀಟ್ ಥರ ಮಾಡ್ತಾರೆ. ಇದು ನಾವು ಎರಡನೇ ದಿವಸದ ಹಾಲು ಇಸ್ಕೊಂಡಿರೋದು. ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಹಸು ಕರು ಹಾಕಿತ್ತು. ನೋಡಿ, ಇಷ್ಟು ಚೆನ್ನಾಗಿ ಹದವಾಗಿ ಕುದೀತಾ ಇದೆ ಇದು. ಈ ಕುದಿಯುವಾಗ ಇದಕ್ಕೆ 1 ಕಪ್ನಷ್ಟು ತೆಂಗಿನಕಾಯಿ ತುರಿ ಸೇರಿಸ್ತಾ ಇದ್ದೀನಿ. ಅದೇ ಒಂದು ಪಾವನಷ್ಟು ಅವಲಕ್ಕಿ ಅಂತ ಹೇಳಿದ್ನಲ್ಲ, ಅವಲಕ್ಕಿನ ಚೆನ್ನಾಗಿ ತೊಳೆದಿಟ್ಟಿದ್ದೀನಿ. ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಬೇಕು ಅಂದರೆ ಸ್ವಲ್ಪ ರವೆನೂ ಹಾಕೋಬೋದು. ನಾನು ರವೆ ಹಾಕ್ತಾಯಿಲ್ಲ, ಬರೀ ಅವಲಕ್ಕಿ ಮಾತ್ರ ಸೇರಿಸ್ತಾ ಇದ್ದೀನಿ. ನನಗೊಂದು ಸ್ವಲ್ಪ ತೆಳು ಅನ್ನಿಸ್ತು ಇದು, ಅದಕ್ಕೆ ಒಂದು 2 ಸ್ಪೂನಷ್ಟು ರವೆ ಸೇರಿಸ್ತಾ ಇದ್ದೀನಿ. ಏನಾದ್ರು ಈ ಥರ ತೆಳ್ಳ ಆದರೆ ಅದಕ್ಕೆ ರವೆ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಏಲಕ್ಕಿ ಕಾಯಿ ಸೇರಿಸ್ಕೊತಾ ಇದ್ದೀನಿ. ಈ ಏಲಕ್ಕಿ ಕಾಯಿ ಹಾಕಿದ್ರೆ ತುಂಬ ಟೇಸ್ಟು ಚೆನ್ನಾಗಿರ್ತದೆ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಏನಾದ್ರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ರೆಸಿಪಿನ ನೀವು ಟ್ರೈ ಮಾಡಿ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ ಇದು ಗಿಣ್ಣು. ಎಷ್ಟು ಚೆನ್ನಾಗಾಗಿದೆ ಅಂದ್ಬಿಟ್ಟು. ಈ ಗಿಣ್ಣಲ್ಲಿ ತುಂಬ ಪ್ರೋಟೀನ್ ಇರ್ತದೆ. ಹಾಗಾಗಿ ಕರು ಹಾಕಿದ ಒಂದು 5 ದಿವಸದೊಳಗಡೆ ಇದನ್ನ ಮಾಡ್ಕೊಳ್ತೀನಿ, ಚೆನ್ನಾಗಿರ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಏನಾದ್ರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.